ಅಕ್ಕ, ನನಗೆ ನಿನ್ನೆಯಿಂದವ ಏನೋ ಒಂದು ಕೇಳಬೇಕು ಅನಿಸ್ತೈತೆ ಕಣೆ ಅಕ್ಕ. ಅಲ್ಲ ಕಣೆ ಅಕ್ಕ, ನಾವು ಹಿಂಗೆ ಮಾಡಿದ್ರೆ ಪಾಪ ಹುಡುಗಂಗೆ ಮೋಸ ಮಾಡ್ದಂಗೆ ಹಾಕಿಲ್ವೇ? ಇರೋ ಸತ್ಯ ಏನೈತೆ ಅದು ಹೇಳ್ಬಿಡ್ತಾನೆ ಮಾಡಬೇಕು. ಹ್ಞೂ ಕಣೆ ಪುಟ್ಟಿ, ನನಗೂ ಮನ್ಸಿಗೆ ಒಂಥರ ನೆನ್ನೆಯಿಂದ ಅದೇ ಸಮಾಧಾನ ಇಲ್ಲ. ಆದ್ರೆ ಏನ್ ಮಾಡ್ತೀಯ, ನಾವಂಗಂದ್ರೆ ಉಳಿತೀವ ಹೇಳು? ಅವ್ವ ನಮ್ಮನ್ನ ಸುಮ್ಕೆ ಬಿಟ್ಟಾಳೆ. ಅಯ್ಯೋ, ಮೊದಲೇ ಈ ಮನೇಲಿರಕ್ಕೆ 50 ಅಂಶ ಕೇಳಬೇಕು ಅಂತದ್ರಾಗೆ ನಾವು ಹಿಂಗೆ ಇಂಥದಕ್ಕೆಲ್ಲವ ಹೋಗಿ ಹಿಂಗೆ ಮಾಡಬೇಡಿ, ಅವಳು ಹಿಂಗೆ ಮಾಡ್ಕೊಂಡವಳೆ ವಿಷಯ ಹೇಳಿ ಅಂತ ಅಂದ್ರೆ ನಮ್ನೇನು ಇಲ್ಲಿ ಇರಕ್ ಬಿಟ್ಟಾರೇನೆ ಪುಟ್ಟಿ. ಅವೆಲ್ಲವ ನಾವು ಅನ್ಕೊಂಡಷ್ಟು ಸುಲಭ ಅಲ್ಲ. ಹಂಗಂತ ಅಂದ್ಬಿಟ್ಟು ಹುಡುಗನ ಹಣೆ ಮೇಲೆ ಹಿಂಗೆ ಬರ್ದಿದ್ರೆ ಯಾರು ತಪ್ಸಕ್ಕೂ ಆಗಕ್ಕಿಲ್ಲ. ಆಮೇಕೆ ಅವ್ವ ಅನ್ಕೊಂಡಿರೋ ಆಟು ಎಲ್ಲ ಸುಲಭನೂ ಅಲ್ಲ, ಭಾರಿ ಕಷ್ಟ ಅದೇ ಕಣೆ. ಊರಲ್ಲೆಲ್ಲ ವಿಚಾರಿಸ್ತಾರೆ, ಇಲ್ಲ ನಡ್ಕೊಂಡು ಹೋಗ್ಬೇಕಾದ್ರೆ ಯಾರನ್ನಾರ ಕೇಳಿದ್ರೆ ಮಾಡಿದ್ರೆ ಒಂದ್ ನಾಲ್ಕು ಜನ ಕೇಳಿದ್ರು ಗೊತ್ತಾಗೋಯ್ತದೆ ಸುದ್ದಿ. ಅವ್ವ ಅನ್ಕೊಂಡಿರೋ ಸುಲಭ ಅಲ್ಲ. ಆದ್ರೆ ಏನ್ ಮಾಡೋಣ, ಇದು ಅವಂಗೆ ಅರ್ಥ ಆಗ್ಬೇಕಾ ಹೊರ್ತು ನಾವ್ಯಾರ ಹೇಳಿದ್ರೆ ಚಾಡಿ ಹೇಳ್ತಾ ಇದೀವಿ ಅನ್ನಂಗೆ ಆಯ್ತದೆ. ಅರ್ಥ ಆಯ್ತದೆ ಸುಮ್ಕಿರು. ನನಗೇನು ಅಂದ್ರೆ ನಿಂಗಮ್ಮಂಗಿಲ್ಲ ಅಂದ್ರೆ ನನ್ನ ತಲೆಗೇನೋ ಅದೇ ಬಿಡು, ನೋಡೋಣ ದೇವ್ರು ಹೆಂಗ್ ಮಾಡಿಸ್ತಾನೆ ಹಂಗಾಯ್ತದ ಆಟೆ. ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು ಜಾಸ್ತಿ. ಏನಕ್ಕ ಅದು ನಿಂಗಮ್ಮಂಗಿಲ್ಲ ಅಂದ್ರೆ ಅನ್ಬಿಟ್ಟು ಸುಮ್ಕೆ ಅದಲ್ಲ, ಯಾಕೆ ಯೋನದ ನಿನ್ ತಲೆ ಯಾಕೆ? ಯಾ ಏನು ಇಲ್ಲ ಕಣಮ್ಮ, ನನಗೆ ಸುಮ್ಕೆ ಹಂಗೆ ಏನೋ ಒಂದು ಅನ್ನಿಸ್ತು. ನೋಡೋಣ ಬಿಡು, ಯಾವ್ಯಾವ್ದು ಹೆಂಗೆ ಹೆಂಗೆ ಆಯ್ತದು. ನಾವ್ ಯಾಕೆ ಇಲ್ದೇ ಇರೋದೆಲ್ಲನೂ ಮಾತಾಡಕೋಬೇಕು ಅಲ್ವೇ? ಮೊದ್ಲು ಅವ್ರು ಬರ್ಲಿ. ಶಾಂತ ಎಲ್ಲವ ಇನ್ನೂ ಬಂದಿಲ್ವೇ? ನಿಮ್ಮ ಅಪ್ಪನೂ ಬಂದಿಲ್ವೇ? ಓ, ಎಷ್ಟೊತ್ತಿಗೆ ಬರ್ತಾರೋ ಏನಪ್ಪ, ಹೊಸಿ ಹೊತ್ತಾಯ್ತಾ? ನಾವೆಲ್ಲ ತಯಾರು ಮಾಡ್ಕೊಂಡು ಕಾಯ್ತಾ ಇದೀವಿ, ಇನ್ನೂ ಬರ್ಲಿಲ್ವಲ್ಲವ? ನನಗೇನು ಗೊತ್ತವ, ನಾನುವೇ ನಿನ್ನಂಗೆ ಇಲ್ಲೇ ನೋಡ್ತಾ ಇದ್ದೀನಿ ತಾನೆಯ, ನನಗೇನು ಗೊತ್ತು ಹೇಳು. ಅವ್ವ, ಕಾಪಿನೂ ಮಾಡಿ ಇಟ್ಬಿಡ್ಲಾ, ಇಲ್ಲ ಅವ್ರು ಬಂದ್ಮೇಕ್ ಮಾಡ್ಲಾ? ಅಕಸ್ಮಾತ್ ಅವ್ರು ಏನಾರ ಬಂದ್ರೆ ಕಾಪಿ ತಯಾರಾಗಿದ್ರೆ ಅತ್ತ ತಕೊಂಬಂದು ಕೊಟ್ಟೆ ಬಿಡ್ಬೋದಲ್ಲ ಅಂತ ಮಾಡಿದ್ಲವ. ಏ ಬೇಡಕನ್ ಸುಮ್ಕಿರವ, ಆರೋಗಿರ್ತತೆ. ಉಪ್ಪಿಟ್ಟು ಕೇಸರಿ ಬಾತವೆ ಬೆಚ್ಕಾಕ್ ಬಂದಿರ್ತವೆ, ಇನ್ನ ಕಾಪಿನೂ ಆರೋಗ್ಬಿಟ್ರೆ ಏನು ಅನ್ಕೋತಾರೆ? ಬೇಡ, ಅವ್ರು ಬಂದ ಮೇಕೆ ಇಟ್ಟಾಯ್ತದೆ, ಯೋಟತ್ತಾಯ್ತವ, ಒಲೆ ಉರಿತಾ ಇರ್ತತೆ, ಹಿಂಗೊಂದು ಗಳೀಕೆ ಮಳ್ಳೋಯ್ತದೆ ಕಾಪಿ. ಏನಾಗಕ್ಕಿಲ್ಲ, ಬಂದ್ಮೇಲೆ ಇಟ್ಟಾಯ್ತದೆ. ಕಾಪಿ ಕುಡಿತಾರೋ ಟೀ ಕುಡಿತಾರೋ ಕೇಳ್ಬಿಟ್ಟು ಅವ್ರು ಬಂದ್ಮೇಲೆ ಇಡೋಣ ಸುಮ್ಕಿರು, ಇನ್ನೇನು ಬಂದ್ಬಿಡ್ತಾರೆ. ಹ್ಞೂ ಸರಿ ಕಣವ, ಆಯ್ತು.
ಪುಟ್ಟಿ, ಶಾಂತ ಅವರು ಬಂದರು ಕಣವ, ಈಗ ತಾನೇ ಬಸ್ ಇಳಿತಾ ಇದ್ರು. ನಾನಲ್ಲಿ ನೋಡ್ದನೆಯ, ಇಲ್ಲೇ ಅಂಗಡಿ ತಗ ಕೂತಿದ್ದೆ, ಬಂದ್ಬಿಟ್ಟೆ ಹಿಂಗೆ ಮನೆಗೆ ಹೇಳೋಣ ಅಂತವ. ಇನ್ನೇನು ಬರ್ತಾರೆ ಒಂದು 5-10 ನಿಮಿಷ ಅನ್ನೋದ್ರೊಳಗೆ ಎಲ್ಲ ತಯಾರಾಯ್ತಲ್ವೇ?
ಹ್ಞೂ ಕಣಪ್ಪ, ಎಲ್ಲ ತಯಾರಾಗದೆ. ನಾನು ಅವಾಗ ಹೇಳಿಲ್ವೇ, ಇನ್ನೇನು ಕಾಪಿ ಒಂದು ಇಟ್ಬಿಟ್ರೆ ಅವ್ರು ಬಂದರೆ ಕಾಪಿ ಕುಡ್ದು ನಿಂಗಮ್ಮನ್ ನೋಡ್ಕೊಂಡು ಒಂಚೂರು ಉಪ್ಪಿಟ್ಟು ಕೇಸರಿ ಬಾತು ತಿನ್ಕೊಂಡು ಆಗದೆ, ಏನು ಇದಿಲ್ಲ, ಎಲ್ಲ ತಯಾರಾಗದಕ್ಕಂತ ಬಿಡು.
ಏನೋ ಕಣಮ್ಮ, ನನಗಂತುವೇ ಜೀವ ಒಳ್ಕತ್ತದೆ ಹಾಕೊಂಡು ಏನಾಯ್ತದಪ್ಪ, ಏನು ಗೊತ್ತಾಯ್ತದೆ, ಯಾವಾಗ ಏನಾಯ್ತದೋ, ಮರ್ಯಾದೆ ಹೆಂಗೆ ಹೋಯ್ತದೋ ಅಂತ. ಈಗ ಏನು ಮಾಡೋಕ್ಕಾಕಿಲ್ಲ, ನೀರಿಗೆ ಬಿದ್ದಾಗದೆ ಈಜಲೇಬೇಕು, ದಡ ಸೇರಲೇಬೇಕು. ಆಟೆಯ ದಡ ಸೇರ್ತೀವೋ ಇಲ್ವೋ, ಈಜದಂತೂ ಬಿಡಂಗಿಲ್ಲ.
ಯೋಂದು ಇದ್ದಿದ್ದೆ ಯಾಕನವ, ಯಾವಾಗಾರ ಆಯ್ತು ಏನಾರ ಒಂದು ತಕ್ಕಂಡು ನಿಂತಿರ್ತಾನೆ. ಏ ಅಲ್ಲಿ ನೆಂಟ್ರು ಬಂದ್ರು ಆಯ್ತು, ಈ ಟೈಮ್ನಾಗ ಇವೆಲ್ಲ ಬೇಕೇ? ಏ ಏ ಸುಮ್ಕಿರ್ರಿ, ಅಲ್ಲಿಂದ ನೆಂಟ್ರು ಬಂದ್ರು ಆಯ್ತು, ನೀವು ಒಳ್ಳೆ ಯಾವ್ಯಾವಾಗ ಏನೇನು ಮಾತಾಡಬೇಕು ಅಂತ ಗೊತ್ತಾಗಿಲ್ಲ. ಸುಮ್ಕಿರಿ ಆಯ್ತು, ಈಗ ಆಗಿದ್ದಾಯ್ತು, ಸುಮ್ಕಿರಿ, ಬನ್ನಿ ಈ ಕಡೆಗೆ, ನೆಂಟ್ರು ಬರ್ತಾರೇನು.
ಹ್ಞೂ, ನಿಂಗೇನು ಇದ್ದಿದ್ದಂಗೆ ಹೇಳಿದ್ರೆ ಎದ್ದು ಬಂದು ಎದಿಗೊತ್ತಂಗೆ ಆಯ್ತದಂತೆ, ಹಂಗಾಯ್ತದ ನಿನಗೆ. ಏನು ಮಾಡ್ತೀಯವಳು? ಹ್ಞೂ ಸರಿ ಆಯ್ತು. ನೆಂಟ್ರು ಗಿಂಟ್ರು ಬಂದರು ಈಗ ಸುಮ್ಮನೆ ನಿಂತ್ಕೊಳ್ಳಿ. ಪುಟ್ಟಿ ಹೋಗವ, ನೀನು ಕಾಫಿ ಟೀ ಏನು ಬೇಕೋ ಅವ್ರು ಕೇಳ್ಬಿಟ್ಟು ಹೇಳ್ತಾರೆ. ಅಡುಗೆ ಮನೇಲಿ ಮಾಡ್ತಾ ಇರೋ ಹೋಗು, ಅವ್ರು ಬಂದಾಗ ನಾವು ಮಾತಾಡಿಸ್ತೀವಿ, ನೀನು ಹೋಗು ಒಳಿಕೆ ಹೋಗವ.
ಸರಿ ಕಣಪ್ಪ, ಆಯ್ತು. ಹಂಗಾರೆ ನಾನು ಒಳಕ್ಕೆ ಇರ್ತೀನಿ ಕಣಪ್ಪ. ಸುಮ್ಕೆ ಇಲ್ಲಿ ನಿಂತ್ಕೊಂಡು ಏನು ಮಾಡಕ್ಕೆ ಎಲ್ಲರೂ, ನೀನು ಅವನೇ ಇರ್ತೀರಲ್ಲ, ಹಂಗಾರೆ ನಾನು ಒಳಗೆ ಹೋಯ್ತೀನಿ ಕಣಪ್ಪ.
ಏ ನೀನು ಯಾಕೆ ಹೋಯ್ತೀಯಪ್ಪ? ನೀನು ಇಲ್ಲೇ ನಿಂತ್ಕೊ ಒಂದು ಗಳಿಗೆ, ಆಗಲಿಲ್ಲ ಅಂದ್ರೆ ಅಲ್ಲಿ ಜಗ್ಲಿ ಮೇಲೆ ಕೂತ್ಕೋ. ಅವ್ರು ಬಂದಾಗ ಮಾತಾಡ್ಸಿವಂತೆ. ಈ ನಿಮ್ಮ ಹುಡುಗಿಗೆ ಹೆಂಗೆ ಗೊತ್ತಾಯ್ತದೆ ಎರಡು ವಾಟ್ ಮುಂಡದು, ಏನು ಮಾತಾಡಬೇಕು ಏನು ಬಿಡಬೇಕು ಒಂದು ಗೊತ್ತಾಗಕ್ಕಿಲ್ಲ. ಅಲ್ಲೂ ಏನಾರ ಇಂಥ ದೌಲತ್ತಿನ ಮಾತಾಡಿ ಉಗಿಸ್ಕೊಂಡಳು, ನೀನು ಇಲ್ಲೇ ಇರು.
ಇರು ಅಂದರೆ ಸುಮ್ಕೆ ಇರು ಅಂದೆ, ನನಗೆ ಯಾಕೆ? ನಾನು ಯಾವಾಗ ದೌಲತಿನ ಮಾತಾಡಕ್ಕೆ ಹೋಗಿದ್ದೆ? ನೀನು ಇಲ್ಲೇ ಇರವ ಶಾಂತ, ಇನ್ನು ಅವರೆಲ್ಲ ಬಂದಾಗ ನಾನು ಒಬ್ಳೇ ಇಲ್ಲಿ ಏನು, ನೀನು ಇರು. ಹಾಂ ಸರಿ ಕಂತ ಬಿಡವ, ನಾನು ಇಲ್ಲೇ ಇರ್ತೀನಿ.
ಓ ನೆಂಟರು ಬಂದರು, ಬನ್ನಿ ಬನ್ನಿ ಈ ಕಡೆಗೆ ಬನ್ನಿ, ಬನ್ನಿ ಕೂತ್ಕೊಳ್ಳಿ. ಅಣ್ಣ ಅಣ್ಣ ಹೇಳಿದ್ನಲ್ಲ ಕರ್ಕೊಬಂದಿವಿ ಹುಡುಗನ್ನ, ನಿಂಗಮ್ಮ ತಯಾರಾಗವಳೆ? ಹ್ಞೂ ಹ್ಞೂ ಎಲ್ಲ ತಯಾರಾಗದಕ್ಕಂತೆ, ನೀವು ಬನ್ನಿ ಬನ್ನಿ ಕೂತ್ಕೊ ಬನ್ನಿ, ಇತ್ತಾಕ ಬನ್ನಿ ಕೂತ್ಕೊಳ್ಳಿ.
ಬನ್ನಿ ಅಣ್ಣ, ಬನ್ನಿ ಇತ್ತ ಕೂತ್ಕೊಳ್ಳಿ. ನಿಮ್ಮ ಹೆಂಗಸು ಕರ್ಕೊ ಬರ್ಲಿಲ್ವೇ?
ಹ್ಞೂ ಅವಳೇ ಬಂದವಳೆ, ಇಲ್ಲೇ ಈಚೆಗೆ ಅವಳೆ ಬತ್ತಾವಳೆ.
ಸರಿ ಸರಿ, ಬನ್ನಿ ಬನ್ನಿ ಅಣ್ಣ, ಬನ್ನಿ ಇತ್ತ ಕೂತ್ಕೊಳ್ಳಿ.
ಬರಪ್ಪ ಬಾ, ಇತ್ತ ಕೂತ್ಕೊಳ್ಳಿ, ಇತ್ತ ಕೂತ್ಕೊಳ್ಳಿ, ಅಲ್ಲಿ ಜಗ್ಲಿ ಮಕ್ಕಂಗೆ ಕೂತ್ಕೊಳ್ರಪ್ಪ. ಮನೆ ಯಾಕೆ ನಾವಿನ್ನೂ ಸಾಮಾನೇನು ಮಾಡಿಸಿಲ್ಲ, ಚೇರು ಪಾರು ಏನೂ ತಂದಿಲ್ಲ, ಯೋನ್ ಅನ್ಕೋಬೇಡಿ. ಇರಲಿ ಇರಲಿ ಬಿಡಿ, ಹಳ್ಳಿ ಮನೆಗಳು ಅನ್ಬೇಕು ಹಿಂಗೆ ಅಲ್ವೇ, ಜಗ್ಲಿ ಹೆಂಗಿರ್ತವೆ, ಇವಕ್ಕೆ ಅಂತ ಸಾಮಾನು ಪಾಮಾನು ತತ್ತೀರಾ, ಇಲ್ಲೇ ಕುತ್ಕೋತೀವಿ ಬಿಡಿ, ಏನಿಲ್ಲ.
ಅಣ್ಣ ನೀವು ಅಲ್ಲಿ ಕೂತ್ಕೊಳ್ಳಿ. ಎಲ್ಲಿ ಅಮ್ಮವ್ರು ಬರಲೇ ಇಲ್ಲ?
ಬಂದ್ರಲ್ಲ ಅಕ್ಕವ್ರು ಇಲ್ಲೇ ಬಂದರು ನೋಡಿ.
ಬನ್ನಿ ಅಕ್ಕ, ಬನ್ನಿ ಒಳಗೆ, ಇಲ್ಲೇ ಸಪ್ಪೆ ಮಾಡಿ ಬನ್ನಿ ಕೂತ್ಕೊಂಬನ್ನಿ. ನಮಸ್ಕಾರ, ಎಲ್ಲ ಸಂದಾಕಿದ್ದೀರಿ? ನಾನು ಇಲ್ಲೇ ಬರ್ತಾ ಅಲ್ಲೊಂಚೂರು ಸಗಣಿ ತುಳಿದ್ಬಿಟ್ಟೆ, ಅದ ತೊಳ್ಕೊತಾ ಇದ್ದೆ ಆಚೆ ಕಡೆ ಆಟೆಯ, ಅದಕ್ಕೆ ಈಗ ತಡ ಆಯ್ತು. ಇಲ್ಲ ಅಂದ್ರೆ ಆಗಲೇ ಬಂದಿರಿ ಒಳಕ್ಕೆ. ಇರಲಿ ಇರಲಿ, ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಕ್ಕ. ಏ ನನಗೆ ಸಪ್ಪೆ ಮೇಲೆ ಕುತ್ಕೊಳಕ್ಕೆ ಹಾಕಿಲ್ಲ ಕಣಕ್ಕ, ಕಾಲು ನೈತವೆ, ಅದಕ್ಕೆ ನಾನು ಇಲ್ಲೇ ಜಗ್ಲಿ ಮೇಲೆ ಕುತ್ಕೊಬಿಟ್ಟೆ. ಬರವ ನೀ ಕುತ್ಕೋ, ಬಸ್ರಿ ಹೆಣ್ಮಗಳು ನೀ ಕುತ್ಕೋ, ನಿಂತ ಇದೆಯಲ್ಲ. ಅವಳು ನನ್ನ ದೊಡ್ಡ ಮಗಳು, ಈಗ ನೀವು ನೋಡಕ್ಕೆ ಬಂದಿರೋದು ನನ್ನ ಎರಡನೇ ಮಗಳು, ಇವಳು ನನ್ನ ದೊಡ್ಡ ಮಗಳು. ಇಲ್ಲೇ ಬಸ್ರಿ ಎಲ್ಲ ಬಾಣಿ ತನಿಖೆ ಅಂತ ಬಂದವಳೆ. ಓ ಒಳ್ಳೇದಾಯ್ತು ಒಳ್ಳೇದಾಯ್ತು, ಬರವ ಕುತ್ಕ, ಎಟಕಂತ ನಿಂತಿರ್ತೀಯ? ಎಲ್ಲ ನಾನು ಆಟೋದಿಂದ ಕೂತ್ಕೊಂಡೇ ಇದ್ದೆ, ಇವಾಗೆಲ್ಲ ನಿಂತಿರೋದು. ನೀವು ಕೂತ್ಕೊಳ್ಳಿ ಅಮ್ಮ, ಪರವಾಗಿಲ್ಲ, ನಾನು ನಿಂತಿರ್ತೀನಿ. ಸರಿ ಕಣವ, ಆಯ್ತು. ನಿನ್ನ ಹೆಸರು? ನನ್ನ ಹೆಸರು ಶಾಂತಮ್ಮ ಅಂತ. ಹ್ಞೂ ಸಂದಾಗೈತೆ ಸಂದಾಗೈತೆ ಕಣವ ಹೆಸರು.
ಬಿರ್ಬಿರ್ನೆ ಹುಡುಗಿ ಕರ್ಸಿ ಅತ್ತಗಿ ತೋರಿಸಿ ನೋಡ್ಕೊಂಡು ಓದ್ತೀವಿ, ನಮಗೂ ಅಲ್ಲಿ ಸಾನೆ ಕೆಲಸ ಅದೇ. ಇನ್ನೇನು ಬಿರ್ಬಿರ್ನೆ ಕರ್ಸಿ ಅತ್ತಗಿ.
ಅವ್ವ ಹಂಗಾರೆ ಈ ಸಾಪೆ ಏನು ಬೇಡ ತೆಗೆದು ಬಿಡವ, ಈ ಕಡೆನೇ ಖಾಲಿ ಅದೆಲ್ಲ ಬೇಕು ಅಂದ್ರೆ ಈ ಕಡೆನೇ ಕುತ್ಕೊತದ ಅಪ್ಪಯ್ಯ ಎಲ್ಲವ. ಸಾಪೆ ಬೇಡ ಆಯ್ತು ತೆಗೆದು ಬಿಡ ತೆಗಿ.
ಹಂಗಂತೀಯಾ? ಹ್ಞೂ ಸರಿ ಬಿಡು, ತೆಗಿತೀನಿ.
ಏ ಹೋಗಿವ್ರಂತೀರಿ, ಉಪ್ಪಿಟ್ಟು ಕೇಸರಿ ಬಾತು ಮಾಡ್ತೀನಿ, ಹೊಸಿ ಉಪ್ಪಿಟ್ಟು ಕೇಸರಿ ಬಾತು ತಿನ್ನಿ, ಆಮ್ಯಾಕೆ ಕಾಪಿ ಮಡಿಕೊಂಡು ತಕ ಬತ್ತಾಳಂತೆ.
ಅಣ್ಣ, ಕಾಫಿ ಕುಡಿತೀರಾ ಟೀ ಕುಡಿತೀರಾ ನೀವೆಲ್ಲರೂ? ಏನು ಹಿಡಿಸ್ಲಣ್ಣ?
ನಮಗೇನು ಯಾವ್ದಾದ್ರು ನಡೀತತೆ, ಅವ್ರನ್ನ ಕೇಳಿ. ನಮಗೂ ಹಾಗೇನಿಲ್ಲ, ಅದೇ ಕುಡಿಬೇಕು ಇದೇ ಕುಡಿಬೇಕು ಅಂತ ಇಲ್ಲ. ನಾವು ಕುಡಿಯೋದೇ ಇಲ್ಲ ಕಮ್ಮಿ. ಯಾವುದಾದ್ರೂ ನಡೆಯುತ್ತೆ, ಕಾಫಿನಾದರೂ ತನ್ನಿ ಟೀನಾದರೂ ತನ್ನಿ ನಡೀತತೆ, ಎರಡೂ ಕುಡಿತೀವಿ ನಾವು.
ಸರಿ ಕಣಣ್ಣ, ಆಯ್ತು. ಪುಟ್ಟಿ, ಅವರು ಕಾಫಿ ಟೀ ಎರಡನ್ನೂ ಕುಡಿತಾರಂತೆ ಕಣವ. ನೀನು ಯಾವುದು ಬಿರ್ಬಿರ್ನ ಮಾಡ್ತೀಯ ಸಂದಾಕಿ ಅದ ಮಾಡಿಬಿಟ್ಟು ನಿಂಗಮ್ಮನ ಕೈಗೆ ಕಪ್ಪು ಹಾಕ್ಬಿಟ್ಟು ಕಳ್ಸವ. ಅಲ್ಲಿ ಮ್ಯಾಕಿಟ್ಟಿದ್ದೀನಿ ನೋಡು ಸಂದಾಕಿರೋ ಹೊಸ ಕಪ್ಪು, ಆ ಸಂತೆಲಿ ತಂದವ ಬಳಸೇ ಇಲ್ಲ, ಅದ್ರ ಕೊಟ್ಟು ಕಳಿಸು ಹಾಕ್ಬಿಟ್ಟು. ಆಯ್ತಾ? ಈ ಉಪ್ಪಿಟ್ಟು ಕೇಸರಿ ಬಾತ ಕೊಡಿ, ಪ್ಲೇಟ್ ಹಾಕಿಟ್ಟಿದ್ಯಲ್ವೇ, ನಾನೇ ತಗೊಂಡು ಕೊಟ್ಟು ಬರ್ತೀನಿ. ಆಮೇಲೆ ನಿಂಗಮ್ಮ ಕಾಫಿ ಇಟ್ಕೊ ಬರ್ತಾಳೆ.
ಅಯ್ಯೋ, ನನಗೇನು ಬೇಡ, ನಾನೇನು ತಿನ್ನಲ್ಲ. ಒಂದು ಲೋಟ ಕಾಫಿ ಕುಡಿ ಸಾಕು.
ಏ ಹಂಗಂದ್ರೆ ಆಯ್ತದಪ್ಪ, ತಕೊಳಪ್ಪ. ಬಿಸಿ ಬಿಸಿ ಉಪ್ಪಿಟ್ಟು ಕೇಸರಿ ಬಾತ್ ಮಾಡ್ತೀವಿ. ಹೊಸ ಹೊಸ ಯಾಕೆ ಬಂದಿದ್ದೀವಿ, ಏನು ಜಾಸ್ತಿ ಅಂತ ತಕ ಬಂದಿಲ್ಲ. ಹೊಸ ಹೊಸ ಸ್ವಲ್ಪ ತಿನ್ನಿ, ಏನಾಗಕ್ಕಿಲ್ಲ. ಅಯ್ಯೋ, ಏನು ಮಾಡಕ್ಕೆ ಹೋಗಿದ್ರಿ ಉಪ್ಪಿಟ್ಟು ಕೇಸರಿ ಬಾತು ಎಲ್ಲ? ನಾವು ಎಲ್ಲನೂ ಮುಗಿಸ್ಕೊಂಡೇ ಬಂದಿದ್ವಿ, ಬೆಳಗ್ಗೆ ಊಟನೇ ಮಾಡ್ಕೊ ಬಂದಿದ್ವಿ ನಾವು ಬರೋವಾಗ. ಈಗ ಆಲೆ ಈಟೊತ್ತಾಗದೆ ಇನ್ನೇನು ಉಪ್ಪಿಟ್ಟು ಕೇಸರಿ ಬಾತು, ಒಂದು ಲೋಟ ಕಾಫಿ ಕೊಟ್ಟಿದ್ರೆ ಸಾಕಾಗಿತ್ತಪ್ಪ.
ಏ ಇರಲಿ ಬಿಡವ, ಅಲ್ಲಿಂದ ಬಂದಿರ್ತೀರಾ, ಹೊಸೊಸಿನೇ ಹಾಕೈತ್ಕಂತ ಕಳಿ, ಹೊಸೊಸಿ ಹಾಕೈತೆ ತಿನ್ನಿ, ಏನಾಗಕ್ಕಿಲ್ಲ.
ಯೋನಪ್ಪ, ಈ ನರಿ ಉಪ್ಪಿಟ್ಟು ಕೇಸರಿ ಬಾತು ಹಾಕೊಟ್ಟವ್ರೆ, ಏನೋ ಒಂದು ತಟ್ಟೆ ತುಂಬ ಹಾಕೊಡ್ತಾರ ನೋಡಲ್ಲಿ, ಇದು ಹೆಂಗ್ ಖಾಲಿ ಮಾಡೋದು ಅಂತ.
ಏ ಸುಮ್ಕೆ ತಿನ್ಲ, ಏನು ದಿನ ತಿಂತೀಯಾ ಉಪ್ಪಿಟ್ಟು ಕೇಸರಿ ಭಾತ? ಒತ್ತಾರೆ ತಿಂದು ಬಂದಿರೋದು, ಈಗ ಹೊಸಿ ಹೊಟ್ಟೆ ಹಸ್ತಿರಕ್ಕಿಲ್ವೇ ಬಸ್ಸಲ್ಲೆಲ್ಲ ಬಂದು. ತಿನ್ನು, ಏನಾಗಕ್ಕಿಲ್ಲ, ತಿನ್ಬೋದ್ಕಂತೆ.
ಸಂದಾಗೈತೆ ಉಪ್ಪಿಟ್ಟು ಕೇಸರಿ ಬಾತು? ಏನಾರ ಖಾರ ಗೀರ ಆಗದೆ? ಏ ಇಲ್ಲ ಇಲ್ಲ ಕಂತ ಕಳವ, ಸಂದಾಕೈತೆ ಸಂದಾಕೈತೆ, ಎಲ್ಲ ಅದುವಾಗದೆ, ಏನೂ ಆಗಿಲ್ಲ. ನೀವು ಯಾಕೆ ಈ ನರಿಯ ಇದು ಮಾಡ್ಕತ್ತೀರ? ಏನೂ ಆಗಿಲ್ಲ, ಸಂದಾಕೈತೆ ಕಂತ್ಬಿಡಿ.
ಭಾರಿ ಸಂದಾಕ್ ಮಾಡೋರಪ್ಪ ಉಪ್ಪಿಟ್ಟು ಕೇಸರಿ ಭಾತ. ಅಣ್ಣ, ಉಪ್ಪಿಟ್ಟು ಕೇಸರಿ ಭಾತ್ ಮಾತ್ರವ ಭಾರಿ ಸಂದಾಗದೆ. ಹುಡುಗಿ ಕರ್ಸ್ಬಿಡೋಣ ಆತಾಗಿ, ಇನ್ನೇನು ಪಟ ಪಟನೆ. ಸರಿ ಆಯ್ತು ಕಣಪ್ಪ, ತಿನ್ನಿ, ಕರೆಸ್ತೀನಿ. ಇನ್ನೇನು ತಿಂದಾಯ್ತಲ್ಲ, ಕರೆಸ್ತೀನಿ ತಿನ್ನಿ, ಕಾಪಿ ತಗೊಂಬರ್ತಾಳೆ. ಶಾಂತ ಹೋಗವ್ವ, ನಿಂಗಮ್ಮಂಗೆ ಕಾಪಿ ಕೊಟ್ಕೊಂಡು ಕರ್ಕೊಬರೋಕೆ ಹೋಗು.
ಏ ಇರಲಿ ಬಿಡಿ, ಆ ಹುಡುಗಿ ಏಳ್ತಕ್ಕೆ ಅಂತ ಓಡಾಡ್ತದೆ. ನಾನೇ ಹೋಗಿ ಕರ್ಕೊಬರ್ತೇನಂತೆ. ಇನ್ನೇನು ಅವ್ರದ್ದು ಉಪ್ಪಿಟ್ಟು ಕೇಸರಿ ಬಾತ್ ತಿಂದಾಯ್ತಲ್ಲ, ನಾನೇ ಹೋಗಿ ಕರ್ಕೊಬತ್ತೀನಂತಳ್ರಿ.
ಹ್ಞೂ ಸರಿ ಹೋಗಂಗಾರೆ, ನೀನೇ ಕರ್ಕೊಬರೋ.
ನಿಂಗಮ್ಮ ಬಾ, ಎಲ್ಲರಿಗೂ ಕಾಪಿ ಕೊಡು. ಇವಳೆಯ ನಿಂಗಮ್ಮ ನನ್ನ ಮಗಳು, ನೋಡಿ.
ಲೇ ಹುಡುಗಿ ಚಾ ತಗ ಬಂದವಳೆ, ಕತ್ತೆತ್ತಿ ನೋಡ್ಕೊಬಿಡು, ಸಂದು ನೋಡಿಲ್ಲ ಅನ್ಬೇಡ. ಅವಳೆ ಮಹಾಲಕ್ಷ್ಮಿ ಇದ್ದಂಗೆ ಅವಳೆ, ಸಂದಾಕ ಅವಳೆ ಮಾತ್ರ ಹುಡುಗಿ. ಒಂದ್ಸತಿ ಕತ್ತೆತ್ತಿ ನೋಡ್ಲಾ?
ಹ್ಞೂ, ನೋಡ್ತಕ್ಕಂತ ಬಿಡಪ್ಪ.
ಹಾಂ ಹಾಂ, ಪರವಾಗಿಲ್ಲ, ಹುಡುಗಿ ಸಂದಾಕದೆ. ನನ್ನ ಮಗ ಹೊಸಿ ಸಣ್ಣಕ್ಕಿದ್ರುವೆ ಇದೊಳ್ಳೆ ಮೈಕೈ ತುಂಬ್ಕೊಂಡು ಸಂದಾಕದೆ. ಹುಡುಗಿ ಮಾತ್ರ ನೋಡಕ್ಕೆ ಭಾರಿ ಸಂದಾಕೈತೆ. ನಿಂಗಮ್ಮ ಹೋಗು, ಎಲ್ಲರಿಗೂ ಕಾಫಿ ಕೊಟ್ಟು ಬರೋಗು.
ನಿನ್ನ ಹೆಸ್ರೇನವ್ವ?
ನಿಂಗಮ್ಮ ಅಂತ. ಸಂದಾಕಿದ್ಯಾ ಸಂದಾಕಿದ್ಯಾ ಕಣವ, ಒಳ್ಳೆ ಮಹಾಲಕ್ಷ್ಮಿ ಇದ್ದಂಗಿದೆಯಾ, ಸಂದಾಕಿದ್ಯಾ ಬಿಡು ಮಾತ್ರ. ನಿಂಗಮ್ಮ, ನೀನು ಹುಡುಗನ ಒಂದ್ಕಿತ ಈಗಲೇ ನೋಡ್ಕೊಬಿಡು, ಏನು ಮತ್ತೆ ಹುಡುಗ ಗಿಡ್ಗ ನೋಡೋದೆಲ್ಲ ಏನಿಲ್ಲ. ಹ್ಞೂ ಸರಿ ಕಣವ, ಆಯಿತು.
ಐತೆ ಹುಡುಗಿನೆಲ್ಲ ನೋಡಿ ನೋಡ್ಕೊಳ್ಳಿ, ಒಂದಪ್ಪ ಇನ್ನೊಂದಪ್ಪ ನೋಡ್ಕೊಳ್ಳಿ. ಹುಡುಗಿನ ಒಳಗೆ ಹೋಗಕ್ಕೆ ಹೇಳನ್, ಇನ್ನೇನು ನೋಡಾಯ್ತಲ್ಲ.
ಹ್ಞೂ ಕಣಪ್ಪ, ಹುಡುಗಿನ ನೋಡಿಲ್ಲ ಅಂದ್ರೆ ಇನ್ನೊಂದಪ್ಪ ನೋಡ್ಕೊಳ್ಳಿ ಬೇಕಾರೆ, ಇಲ್ಲೇ ನಿಂತವಳೆ, ಇನ್ನೊಂದಪ್ಪ ಸಂದಾಕ್ ನೋಡ್ಕೊಳ್ಳಿ.
ಇನ್ನೊಂದಪ್ಪ ನೋಡ್ತೀಯೇನೋ ನೋಡು, ಇಲ್ಲ ನಿಂತೈತೆ ಹುಡುಗಿ, ನೋಡೋದಾದ್ರೆ ಇನ್ನೊಂದಪ್ಪ ನೋಡು.
ಏ ನೋಡಿದ್ದೀನಿ ಸುಮ್ಕಿರಪ್ಪ, ಏಟ್ಕಿತ ಹೇಳ್ಬೇಕು ನಿಂಗೆ ನೋಡಿದೆ ಅಂತ. ಏನು ಸಂದ್ಲು ನೋಡ್ತಾ ಇರ್ತಾರ, ನೋಡ್ದೇಕಂತ ಬಿಡು.
ಹ್ಞೂ ಸರಿ ಮತ್ತೆ ಆಯಿತು, ಇನ್ನು ನೀನು ಒಳಗೆ ಹೋಗವ ಆಯಿತು, ನಾವು ಮಾತಾಡ್ಕೊತೀವಿ, ನೀನು ಹೋಗು. ಹ್ಞೂ ಹುಡುಗಿ ನೋಡಿದ್ರಲ್ಲ, ಈಗ ನಿಮ್ಮ ಅಭಿಪ್ರಾಯ ಏನು? ಇಲ್ಲೇ ಹೇಳ್ತೀರಾ ಇಲ್ಲ ಮನೆಗೆ ಹೋಗಿ ತಿಳಿಸ್ತೀರಿ? ಮನೆಯಲ್ಲಿ ಇನ್ನೂ ನಮ್ಮ ಅಣ್ಣ ತಮ್ಮದಿರೆಲ್ಲ ಅವರೇ, ಹೋದ್ಮೇಕೆ ಮಾತಾಡಿ ಆಮೇಕೆ ತಿಳಿಸಿದ್ರಾಯ್ತು. ನಮಗೇನೋ ಹುಡುಗಿ ಮನ್ಸಿಗೆ ಬಂದವಳೆ, ಅದ್ರಾಗೇನಿಲ್ಲ. ಮನೆಗೆ ಹೋಗಿ ಇನ್ನೂ ಅವರೆಲ್ಲ ಹೋಗಿ ನೋಡಿ ಮಾತಾಡಿ ಆಮೇಕೆ ವಿಷಯ ತಿಳಿಸ್ತೀವಿ.
ಹ್ಞೂ ಕಣಣ್ಣ, ನಾವು ಅಣ್ಣ ತಮ್ಮದಿರೆಲ್ಲವ ಬೇರೆ ಬೇರೆ ಇದ್ರೂ ಸಂದಾಕಿದ್ದೀವಿ. ಹಂಗಾಗಿ ಅಲ್ಲಲ್ಲಯ್ಯ ಪಕ್ಕ ಪಕ್ಕದಲ್ಲೇ ಇರೋದ್ರಿಂದ ಎಲ್ಲರೂ ಒಂದಪ್ಪ ಮಾತಾಡ್ಕೊಂಡು ಮಾಡಿ ಒಟ್ಟಿಗೆ ಇನ್ನೊಂದಪ್ಪ ಬರ್ತೀವಿ. ನಮ್ಮ ಹುಡುಗನೂ ಹೋದ್ಮೇಲೆ ಮನೆಗೆ ಏನು ಅಂತ ಅಂತ ಕೇಳ್ಕೊಂಡು ಆಮೇಲೆ ಒಟ್ಟಿಗೆ ಎಲ್ಲ ಇನ್ನೊಂದಪ್ಪ ಬರ್ತೀವಿ. ಈಗ ಮನೆಗೆ ಹೋದ್ಮೇಲೆ ತಿಳಿಸ್ತೀವಿ ಕಂತ ಹಾಕು. ನಮಗೇನು ಹುಡುಗಿ ಮನ್ಸಿಗೆ ಬಂದವಳು, ಹುಡುಗಿ ಬಗ್ಗೆ ಏನು ಮಾತಾಡಂಗಿಲ್ಲ ಬಿಡೋಣ, ಮಹಾಲಕ್ಷ್ಮಿ ಇದ್ದಂಗೆ ಐತೆ ಮಾತ್ರ ಹುಡುಗಿ.
ಇನ್ನು ಮನೆಗೆ ಹೋದ್ಮೇಕೆ ಇನ್ನು ಅವರೆಲ್ಲರೂ ಒಟ್ಟಿಗೆ ಬಂದರೆ ಇನ್ನು ಹೂವಿಡೋಕ್ಕೆ ಬರೋದು. ನಾವು ಬಂದರೆ ಅವರು ಎಲ್ಲ ಒಪ್ಕೊಂಡು ಇವನು ಮನೆಗೆ ಹೋದ್ಮೇಕೆ ಏನಂತಾನೆ ಕೇಳಿ ಮಾಡಿ ಎಲ್ಲ ಬಂದರೆ ಒಟ್ಟಿಗೆ ಇನ್ನು ಹೂವಿಡೋಕ್ಕೆ ಬರೋದಕ್ಕಂತ ಬಿಡಿ. ನಾವು ಮನೆಗೆ ಹೋದ್ಮೇಕೆ ಯಾವ್ದಕ್ಕೂ ನಿಮಗೆ ತಿಳಿಸ್ತೀವಿ. ಈ ಎಲ್ಲ ನಮ್ಮದು ಹೊಸಿ ಕೆಲಸಗಳವೇ ಊರಲ್ಲಿ ಇನ್ನೂ ಮಾಡೋವು, ಅವೆಲ್ಲನೂ ಮುಗಿಸ್ಕೊಂಡು ಮಾಡಿ ನಿಧಾನಕ್ಕೆ ಇದು ಮಾಡಿದ್ರೆ ಆಯಿತು. ಮನೆಗೆ ಹೋದ್ಮೇಕೆ ನಾವು ತಿಳಿಸ್ತೀವಿ. ಇವ್ರ ಕೈಲೇ ಬೋರಣ್ಣವ್ರ ಕೈಲೇ ಹೇಳ್ ಕಳಿಸ್ತೀವಿ ಕಂತ ಬಿಡಿ. ಹಂಗಾರೆ ಒತ್ತರನೇ ಆಯ್ತು ಕಂತ ಬಿಡೋಣ. ಮನೆಗೆ ಹೋಗಿ ನೀವೆಲ್ಲ ಮಾತಾಡ್ಕೊಂಡ ಹೂವಿಡೋ ಶಾಸ್ತ್ರಕ್ಕೆ ಬರ್ತೀವಿ ಅಂತ ಅಂದರೆ ಒತ್ತರವೇ ಆಯ್ತು ಕಂತ ಬಿಡಿ. ಮನೆಗೆ ಹೋಗಿ ನಿಮ್ಮ ಹುಡುಗನ್ನೆಲ್ಲ ವಿಚಾರಿಸಿ ಮಾಡಿ ಹಾಕೋರ್ನೆಲ್ಲ ಕೇಳಿ ನಿಮ್ಮದೆಲ್ಲ ಒಗ್ಗುಡಿಕೆ ಏನು ಮಾತಾಯ್ತದೆ ನೋಡ್ಕೊಂಡು ಆಮ್ಯಾಕೆ ನಂಗೆ ವಿಷಯ ಹೇಳಿ, ಏನು ತೊಂದರೆ ಇಲ್ಲ. ನಾನು ಹಣೆ ಅಣ್ಣಂಗೆ ತಿಳಿಸ್ತೀನಿ. ತಿಳಿಸ್ಬಿಟ್ಟು ನೀವೇನಾರು ಹೂವಿಡೋ ಶಾಸ್ತ್ರಕ್ಕೆ ಬರ್ತೀವಿ ಅಂದರೆ ನಾನು ಮುಂದಕ್ಕೆ ಅವ್ರಿಗೆ ಹೇಳಿರ್ತೀನಿ, ಅವರೆಲ್ಲ ತಯಾರಿ ಮಾಡ್ಕೊಂಡಿರ್ತಾರಕಂತ ಬಿಡು, ಅದು ಒಳ್ಳೇದೇ ಯಾಕಂತೆ. ಇನ್ನೇನ ಹಣೆ ಅಣ್ಣ, ಇವರು ಎಲ್ಲ ಹೇಳ್ತಾ ಇರೋದು ನನಗೂ ಏನೋ ಸರಿ ಅನ್ನಿಸ್ತೈತಪ್ಪ. ಅವ್ರ ಮನೆಗೆ ಹೋಗಿ ಮಾತಾಡ್ಕೊಂಡು ಏನೇ ಎತ್ತ ಅಂತ ತಿಳ್ಕೊಂಡು ಅಕಸ್ಮಾತ್ ಏನಾರ ಹುಡುಗಿ ಹೋಗಿ ಬಂದೈತೆ ಅವ್ರ ಮನಸ್ಸಿಗೆ ಅಂತ ಅಂದರೆ ಅವ್ರ ಅಣ್ಣ ತಮ್ಮದಿರೆಲ್ಲ ಕರ್ಕೊಂಡು ಹೂವಿಡೋಕ್ಕೆ ಬರ್ತಾರೆ ಬಿಡು. ಇನ್ನು ಮತ್ತೆ ಮತ್ತೆ ನೋಡೋದು ಮಾಡೋದು ಎಲ್ಲ ಏನಿರೋಕ್ಕಿಲ್ಲ, ಒಟ್ಟಿಗೆ ಹೂವಿಡೋ ಶಾಸ್ತ್ರವ ಮುಗಿಸ್ಕೊಂಡು ಹೋಯ್ತಾರೆ. ನೀನೇನಂತೀಯಣ್ಣ? ನಂದೇನಿಲ್ಲ ಕಣಪ್ಪ, ಇವ್ರು ಹೆಂಗೆ ಹೇಳ್ತಾರೆ ಹಂಗೆ. ಏನು ನೋಡಿ ನಿಮ್ಗೆ ಹೆಂಗೆ ಅನ್ನಿಸ್ತತೆ ಹಂಗೆ ಮಾಡಿ, ನಮ್ಮದೇನಿಲ್ಲ. ಸರಿ ಕಣ, ನಾವು ಹಂಗಾರೆ ಇನ್ನು ಬರ್ತೀವಿ, ನೋಡೋಣ ಅವ್ರು ಏನು ಹೇಳ್ತಾರೆ ಕೇಳ್ಕೊಂಡ್ಬಿಟ್ಟು ಆಮ್ಯಾಕೆ ನಾನು ನಿಂಗೆ ಬಂದು ಹೇಳ್ತೀನಿ. ಹ್ಞೂ ಸರಿ ಆಯಿತು, ಹಂಗೆ ಮಾಡಪ್ಪ.
ನಾವೇನು ಬರ್ತೀವಿ ಕನಕ, ಬರ್ತೀವಿ ಕಣಣ್ಣ, ಬರ್ತೀವಿ ಕಣಮ್ಮ ಶಾಂತ. ಹ್ಞೂ ಆಯ್ತು ಕನಕ.
ಆಯ್ತಮ್ಮ, ಹೋಗ್ಬಿಟ್ಟು ಬನ್ನಿ.
ಸರಿ, ನಾವಿನ್ನು ಯಾವುದಕ್ಕೂ ವಿಷಯ ತಿಳಿಸ್ತೀವಿ, ಊರಿಗೆ ಹೋದ್ಮೇಕೆ ನಾವೇನು ಬರ್ತೀವಿ. ನೋಡ್ರಿಲ್ಲ ಹೊಡೋಣ.
ನಾವೇನು ಬರ್ತೀವಿ ಕನಕ, ಊರಿಗೆ ಹೋದ್ಮೇಕೆ ಸುದ್ದಿ ತಿಳಿಸ್ತೀವಿ ಕಂತ ಹಾಕಿ. ಆಯ್ತಾಯ್ತು, ಹೋಗ್ಬಿಟ್ಟು ಬನ್ನಿ, ಹೋಗ್ಬಿಟ್ಟು ಬನ್ನಿ.
ಹ್ಞೂ, ಹೋದ್ರು. ಸದ್ಯಕ್ಕೆ ಎಲ್ಲೂ ಏನು ವಿಚಾರಿಸ್ತಾನೆ ಹೋದರೆ ಮಾನ ಮರ್ಯಾದೆ ಉಳ್ಕತತೆ. ಎಲ್ಲಾರ ಏನಾರ ವಿಚಾರಿಸಿ ಸುದ್ದಿ ಗೊತ್ತಾಯ್ತೋ ಆಟೆ ಗೋವಿಂದ. ಆಮೇಕೆ ಇನ್ನೊಂದು ಮಾತು ತಿಳ್ಕೊಬಿಡು ತಪ್ಪಮ್ಮ, ಈ ಸಂಬಂಧ ಒಪ್ಕೊಳ್ದೇನೆ ಏನಾರ ಆಗಿ ಕೈ ತಪ್ಪೋಯ್ತೋ ಇನ್ನು ಜೀವನದಾಗೆ ನಾನು ಯಾವುದು ನಿಂಗಮ್ಮಂಗೆ ಸಂಬಂಧ ತಗೊಬರಕ್ಕಿಲ್ಲ. ಬೇಕಾದ್ರೆ ಅವಳ ಮದುವೆ ಆಗಲಿ, ಬ್ಯಾಡ್ದಿರ್ ಮನೇಲೇ ಬಿದ್ದಿರಲಿ, ನನಗೇನು ಬೇಜಾರಿಲ್ಲ. ನೀವು ಮಾಡ್ಕೊಂಡಿದ್ದು ನೀವು ಅನುಭವಿಸ್ತೀರ, ಗೊತ್ತಾಯ್ತಾ?
ಏ ಆಯ್ತು ಕಂತ ಬಿಡ್ರಿ, ಅವ್ರಿಗೂ ಮನ್ಸಿಗೆ ಬಂದೈತೆ ಹುಡುಗಿ, ಭಾರಿ ಇಷ್ಟ ಆಗದೆ. ಎಲ್ಲೂ ಏನು ವಿಚಾರ್ಸಕ್ಕೆ ಹೋಗಿಲ್ಲ ಕಂತ ಸುಮ್ಕಿರಿ. ಏನು ವಿಚಾರಿಸ್ಕೊಂಡು ಹೋಯ್ತಾರೆ? ಏ ವಿಚಾರಿಸ್ಕೊಂಡು ಹೋದ್ರು ಯಾರಿಗೆ ಏನು ಗೊತ್ತದೆ ಹೇಳಕ್ಕೆ? ನೀವು ಸುಮ್ಕಿರಿ, ಏನೇನೋ ಹೇಳ್ಬೇಡಿ, ಎಲ್ಲ ಒಳ್ಳೇದಾಯ್ತದ ಕಂತ ಸುಮ್ಕಿರಿ.
ಏನು ಒಳ್ಳೇದಾಯ್ತದೋ ಏನು ನಿನಗೆ ಅವನ ಮಗ ಹೇಳ್ತಾನೆ, ತಲೆಲೇ ನಡೆಯೋರಿಗೆ ಏನು ಹೇಳೋಕ್ಕಾಗಲ್ಲ. ಒಂದಪ್ಪ ಬಿದ್ದಾಗ ಗೊತ್ತಾಯ್ತತೆ. ಒಂದಪ್ಪ ಏನು ಬಿದ್ದಿದ್ದೀರಾ ನಿಮಗೆ ನಾವೆಲ್ಲ ಲೆಕ್ಕಕ್ಕೆ ಬರೋಕ್ಕಿಲ್ಲ, ಒದ್ರಕ ಒದ್ರಕೊಂಡು ಎದ್ದು ಹೇಳ್ತೀರ ಆಟೆಯ. ಸರಿ ಕಣವ ಶಾಂತ, ನೀನೇನಂತೀಯಪ್ಪ? ಅವರು ಒಪ್ಕಂದ್ರ ಏನು ಹೆಂಗೆ ಅನ್ನಿಸ್ತತೆ ನಿನಗೆ ನೋಡ್ದಲ್ಲ?
ನನಗೇನಿಲ್ಲ ಕಣಪ್ಪ, ಒಳ್ಳೆ ಮಂತಂದವ್ರಂಗೆ ಕಂಡ್ರಪ್ಪ. ಹುಡ್ಗನು ಭಾರಿ ಸಂದಾಕವನೆ, ಭಾರಿ ಸಂದಾಕವನೆ ಹುಡುಗ. ಆಯ್ತತೆ, ಇಡು ಜೋಡು ಆಯ್ತತೆ. ಇನ್ನು ನಿಂಗಮ್ಮನ ಒಂಚೂರು ದಪ್ಪ ಆಯ್ತಾಳೆ ಅಂದ್ರೂ ಚೆನ್ನಾಗಿರ್ತತೆ. ಹುಡುಗ ಮಾತ್ರ ಭಾರಿ ಚೆನ್ನಾಗವನೆ. ಹೌದೇ ಅಕ್ಕ, ನೀನು ಹುಡುಗನ್ ನೋಡ್ದ? ಏ ನಾನು ನೋಡೋಣ ಅಂತ ಅಲ್ಲಿ ನಿಂತ್ಕೊಂಡು ನೋಡ್ದೆ ಕಣೆ ಅಕ್ಕ, ನಂಗೆ ದೂರದಿಂದ ಅಷ್ಟೊಂದು ಗೊತ್ತೇ ಆಗಿಲ್ಲ. ಹುಡುಗ ಚೆನ್ನಾಗವನೆ. ಹ್ಞೂ ಕಣೆ, ಮಾತ್ರ ಹುಡುಗ ಮಾತ್ರ ಭಾರಿ ಚೆನ್ನಾಗವನೆ. ಸ್ವಲ್ಪ ಸಣ್ಣ ಅನ್ನೋದೊಂದು ಬಿಟ್ರೆ ನೋಡಕ್ಕೆ ಮಾತ್ರ ಭಾರಿ ಸಂದಾಕವನೆ. ಏ ಸಣ್ಣ ಅಂತಮ್ಮ, ಮದುವೆ ಆದ್ಮೇಕೆ ಎಲ್ಲ ದಪ್ಪ ಆಯ್ತರ್ಕಂತೆ ಗಂಡಸರು, ಏನಾಗಕ್ಕಿಲ್ಲ ನಡೀತತೆ. ನನಗೂ ಭಾರಿ ಮನ್ಸಿಗೆ ಬಂತು ಸಂಬಂಧ ಮಾತ್ರ ಭಾರಿ ಒಳ್ಳೆ ಸಂಬಂಧ ತಕ ಬಂದವನೆ ಬೋರಣ್ಣ. ಏನೇ ಆಗಲಿ ಭಾರಿ ಒಳ್ಳೆ ಸಂಬಂಧ ತಕ ಬಂದವನೆ. ಹೆಂಗೋ ದೇವ್ರ ದಯದಿಂದ ಆಗ್ಬಿಟ್ರು ಸಾಕು. ಆಯ್ತು ತಕಂತ ಬರವ, ಈ ವರ್ಷದಾಗ ಆಯ್ತಾಗ ನಿಂಗಾಕಂದು ಮದ್ವೆನೂ ಆಗೋಯ್ತದೆ. ಯವ್ವ, ನಿನ್ನ ಬಾಯರ್ಕೆಯಿಂದ ಹಂಗೇನಾರ ಆದರೆ ಒಂದಿಡಿ ಸಕ್ಕರೆ ಹಾಕ್ಬಿಡ್ತೀನಿ ನಿನ್ನ ಬಾಳಿಗೆ.
ಸರಿ ಸರಿ ಆಯಿತು, ಇದನ್ನೇ ಮಾತಾಡ್ಕೊಂಡು ಕೂತ್ಕೊಂಡ್ರೆ ಹಾಕಿಲ್ಲ. ನಾನು ದನಗಳು ಬಿಟ್ಕೊಂಡು ಹೊಲ್ ತಕೋಬೇಕು. ಹೊಸಿ ಊಟ ಕೊಡು ಪುಟ್ಟಿ, ತಿನ್ಬಿಟ್ಟು ನಾನು ದನಗಳು ಬಿಟ್ಕೊಂಡು ಹೊಲ್ ತಕೋಯ್ತೀನಿ.
ಸರಿ ಕಣಪ್ಪ, ಆಯಿತು, ಅಡುಗೆ ಆಗದೆ ಬಾ ಕೊಡ್ತೀನಿ, ತಿನ್ಬಿಟ್ಟು ಬಿಟ್ಕೊಂಡು ಹೋಗಿ ಒಂದು ದನಗಳನ್ನ. ನಮಸ್ತೆ ಸ್ನೇಹಿತರೆ, ಈ ಕಥೆಯ ಮುಂದುವರೆದ ಭಾಗವನ್ನು ನಾನು ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕಥೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ, ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ಹಳ್ಳಿಯ ಸೊಗಡನ್ನ ಕಾಪಾಡ್ಕೊಳ್ಳೋ ಇವತ್ತಿನ ನನ್ನ ಮೊದಲನೇ ಒಗಟು ಏನಪ್ಪ ಅಂತ ಅಂದರೆ, ಅಣ್ಣ ತಮ್ಮ ಇಬ್ಬರು ನಾ ಮುಂದೆ ತಾ ಮುಂದೆ ಎನ್ನುತ್ತಾರೆ, ಆದರೆ ಒಬ್ಬರನ್ನೊಬ್ಬರು ಬಿಟ್ಟು ಮುಂದೆ ಹೋಗುವುದಿಲ್ಲ. ಇದಕ್ಕೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಹಾಗೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಧನ್ಯವಾದಗಳು.